ಹರೇ ಕೃಷ್ಣ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಆದ್ಯ ಪುಸ್ತಕ ಭಂಡಾರದ ಒಂದು ವಿಶೇಷವಾದ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಆ ಪುಸ್ತಕ ಯಾವುದು ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ಮರೆತು ಹೋದ ಮಹಾಸಾಮ್ರಾಜ್ಯ ವಿಜಯನಗರ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಪುಸ್ತಕ ತುಂಬಾ ವಿಶೇಷವಾದಂತಹ ಪುಸ್ತಕವಾಗಿದೆ. ನಮ್ಮ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ತಿಳಿಸುವಂತಹ ಒಂದು ವಿಶಿಷ್ಟವಾದ ಪುಸ್ತಕ ಇದಾಗಿದೆ. ಹಾಗಾದ್ರೆ ಈ ಪುಸ್ತಕದಲ್ಲಿ ಏನು ವಿಷಯಗಳಿದೆ, ಈ ಒಂದು ಪುಸ್ತಕದ ಬೆಲೆ ಏನು, ಈ ಪುಸ್ತಕವನ್ನು ನೀವು ಯಾವ ರೀತಿಯಾಗಿ ತಗೊಳ್ಬೋದು ಅನ್ನೋದರ ವಿಷಯವನ್ನು ನಾವೀಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈಗ ನೋಡ್ಬೋದು, ಈ ಒಂದು ವಿಶೇಷವಾದ ಪುಸ್ತಕ ಮೂಲ ಬಂದ್ಬಿಟ್ಟು ಇಂಗ್ಲೀಷ್ ಆಗಿದೆ. ಈ ಒಂದು ಮೂಲ ಇಂಗ್ಲೀಷಲ್ಲಿ ರಾಬರ್ಟ್ ಸೆವೆಲ್ ಅಂತ ಹೇಳ್ಬಿಟ್ಟು ಅವರು ಬರೆದಿರುವಂತಹ ಒಂದು ಪುಸ್ತಕ ಇದು. ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿರುವಂಥವ್ರು ಸದಾನಂದ ಕನವಳ್ಳಿ ಅಂತ ಹೇಳ್ಬಿಟ್ಟು. ಸೊ ಇವರು ಇದನ್ನು ಕನ್ನಡಕ್ಕೆ ಅನುವಾದವನ್ನು ಮಾಡಿದ್ದಾರೆ. ಹಾಗಾದ್ರೆ ಈ ಪುಸ್ತಕದ ಒಳಗಡೆ ಏನಿದೆ ಅಂತ ನಾವೀಗ ನೋಡೋದಾದ್ರೆ, ಈ ಪುಸ್ತಕದ ಒಂದು ಪರಿವಿಡಿನ ನಾವೀಗ ನೋಡೋದಾದ್ರೆ ನೀವು ಇಲ್ಲಿ ನೋಡ್ಬೋದು, ವಿಷಯ ಸೂಚಿ ಅಂತ ಇದೆ. ಮೊದಲನೇದಾಗಿ ಅಧ್ಯಾಯ ಒಂದು ಪೀಠಿಕೆ ಅಂತ ಇದೆ. ಅಧ್ಯಾಯ ಎರಡು ಸಾಮ್ರಾಜ್ಯದ ಮೂಲ ಅಂತ ಇದೆ. ಅಂದ್ರೆ ಈ ಒಂದು ವಿಜಯನಗರ ಸಾಮ್ರಾಜ್ಯದ ಮೂಲ, ಮತ್ತೆ ಪ್ರಥಮ ರಾಜರು ಅಂತ ಇದೆ, ಮತ್ತೆ ಸಾಮ್ರಾಜ್ಯದ ಬೆಳವಣಿಗೆ, ಮತ್ತು ಒಂದನೆಯ ದೇವರಾಯ ಅಂತ ಹೇಳಿದೆ, ಮತ್ತೆ ಎರಡನೆಯ ದೇವರಾಯ, ಮತ್ತು ಈ ರೀತಿಯಾಗಿ ಇನ್ನೂ ಹಲವಾರು ಪರಿವಿಡಿನ ಈ ಪುಸ್ತಕ ಒಳಗೊಂಡಿದೆ. ಒಟ್ಟಾರೆ ಹೇಳಬೇಕಂತಂದ್ರೆ ನಮ್ಮ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ತುಂಬಾನೇ ಒಂದು ವಿಶೇಷವಾಗಿ ಸ್ಪಷ್ಟವಾದ ಮಾಹಿತಿಯನ್ನು ನೀಡುವಂತಹ ಒಂದು ವಿಶೇಷವಾದ ಪುಸ್ತಕ ಇದಾಗಿದೆ. ಈ ಪುಸ್ತಕದಲ್ಲಿ ನಮಗೆ ಹೆಚ್ಚು ಕಡಿಮೆ ಪುಟಗಳು ಬಂದು ಒಟ್ಟು ಈ ಪುಸ್ತಕದಲ್ಲಿ ಇರುವಂತಹ ಪುಟಗಳ ಸಂಖ್ಯೆ ನಾನ್ನೂರ ಮೂವತ್ತು ಪುಟಗಳನ್ನು ಈ ಒಂದು ಪುಸ್ತಕ ಒಳಗೊಂಡಿದೆ. ಹಾಗೆಯೇ ಈ ಒಂದು ಪುಸ್ತಕದ ಬೆಲೆ ಬಂದ್ಬಿಟ್ಟು ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಅಂದರೆ ಈ ಪುಸ್ತಕ ನಾನ್ನೂರ ಐವತ್ತು ರೂಪಾಯಿ, ಮತ್ತೆ ಅದಕ್ಕೆ ನಿಮಗೆ ಪೋಸ್ಟಲ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ಯಾರೆಲ್ಲ ಈ ಒಂದು ವಿಶಿಷ್ಟವಾದಂತಹ ಮರೆತು ಹೋದ ವಿಜಯನಗರ ಸಾಮ್ರಾಜ್ಯ ಅನ್ನುವಂತಹ ಪುಸ್ತಕವನ್ನು ತಗೊಳ್ಬೇಕಂತ ಇದ್ದೀರೋ, ಇಲ್ಲಿ ಕಾಣಿಸ್ತಾರಂಥ ಈ ಸಂಖ್ಯೆಗೆ ನೀವು ವಾಟ್ಸಪ್ನ ಮಾಡಿ ಆ ಒಂದು ಪುಸ್ತಕದ ಹೆಸರನ್ನ ಹಾಕಿದ್ರೆ ಸಾಕು. ಆ ಪುಸ್ತಕದ ಪೇಮೆಂಟ್ ಡೀಟೇಲ್ಸನ್ನು ನಿಮಗೆ ವಾಟ್ಸಪ್ನ ಮಾಡಲಾಗುತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಒಂದು ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ವಿಳಾಸವನ್ನು ವಾಟ್ಸಪ್ನ ಮಾಡಿದ್ರೆ ಸಾಕು, ಆ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಸೊ ಹಾಗೆಯೇ ಈ ಯಾರೆಲ್ಲ ಇನ್ನೂ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ, ದಯವಿಟ್ಟು ಎಲ್ಲರೂ ಕೂಡ ಒಂದು ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ನಮ್ಮ ಬಳಿ ಲಭ್ಯವಿರುವಂತಹ ವಿಶಿಷ್ಟವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿ ನಿಮಗೆ ಸಿಗುತ್ತೆ. ತುಂಬ ಜನಕ್ಕೆ ವಾಟ್ಸಪ್ಪಲ್ಲಿ ಆ ಪುಸ್ತಕಗಳ ಡೀಟೇಲ್ಸ್ನ ಕಳಿಸಿದ್ರೆ ಸರಿಯಾಗಿ ಸ್ವಲ್ಪ ಅರ್ಥ ಆಗೋದಿಲ್ಲ. ಸೊ ಒಂದು ಸಣ್ಣದಾಗಿ ಒಂದು ವಿಡಿಯೋನ ಮಾಡಿದಾಗ ಏನಾಗುತ್ತೆ, ನಿಮಗೆ ತುಂಬಾ ಸುಲಭವಾಗಿ ಆ ಪುಸ್ತಕದ ಬಗ್ಗೆ ನೀವು ತಿಳ್ಕೊಳ್ಬೋದು. ಸೊ ಸೊ ಹಾಗಾದರೆ ಮತ್ತೆ ಯಾಕೆ ತಡ, ಇಲ್ಲಿ ಕಾಣಿಸ್ತಿರೋಂಥ ಸಂಖ್ಯೆಗೆ ನೀವು ವಾಟ್ಸಪ್ ಅಥವಾ ಕರೆಯನ್ನು ಮಾಡಿ ಈ ಪುಸ್ತಕವನ್ನು ಪಡ್ಕೊಳ್ಬಹುದು. ನಮಸ್ಕಾರ.